Danger signs in child with fever. ಮಗುವಿಗೆ ಜ್ವರ ಇದ್ದಾಗ ಯಾವ ಲಕ್ಷಣಗಳು ಇದ್ದರೆ ನೀವು ತುರ್ತಾಗಿ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳಬೇಕು, ಅದನ್ನು ತಿಳ್ಕೊಳ್ಳೋಣ. Okay, first one high grade fever, ಅಂದರೆ ಚಳಿ ಜ್ವರ ಇದ್ದಾಗ ಅಥವಾ ಟೆಂಪ್ರೇಚರ್ ನೂರ ಎರಡು ಡಿಗ್ರಿ ಫ್ಯಾರನ್ಹೀಟ್ಗಿಂತ ಹೆಚ್ಚಿದ್ದಾಗ. ಎರಡನೆಯದು ಎರಡು ದಿನ ಮೇಲ್ಪಟ್ಟಾದ ಜ್ವರ. ಮೂರನೇದು ಮೆಡಿಸಿನ್ ಹಾಕಿದಾಗ ತಾತ್ಕಾಲಿಕವಾಗಿ ಜ್ವರ ಕಡಿಮೆ ಆದರೂ ಕೂಡ ಮಗು ಡಲ್ ಆಗಿರ್ತಾ ಇದೆ, ತುಂಬ ಹೆಚ್ಚು ನಿದ್ರೆ ಮಾಡ್ತಾ ಇದೆ ಅಂದರೆ. ನಾಲ್ಕನೇದು, ನೀವು ಔಷಧಿ ಹಾಕಿದಾಗ ಜ್ವರ ತಾತ್ಕಾಲಿಕವಾಗಿ ಕಡಿಮೆ ಆದರೂ ಕೂಡ ಮಗು ಆಟ ಆಡ್ತಾ ಇಲ್ಲ, ಮಗು ಊಟ ಮಾಡ್ತಾ ಇಲ್ಲ ಅಂದರೆ. ಐದನೇದು ಅಸೋಸಿಯೇಟೆಡ್ ಸಿಂಪ್ಟಮ್ಸ್, ಅಂದರೆ ಮಗು ಜ್ವರ ಇರೋದ್ರ ಜೊತೆಗೆ ತುಂಬ ಹೆಚ್ಚಾಗಿ ವಾಂತಿಗಳನ್ನು ಮಾಡ್ತಾ ಇರೋದು, ತುಂಬ ಕಿರಿಕಿರಿ ಮಾಡ್ತಾ ಇರೋದು, ಮೂತ್ರ ಬಹಳ ಕಡಿಮೆ ಮಾಡ್ತಾ ಇರೋದು ಅಥವಾ ಹಳದಿ ಬಣ್ಣದ ಮೂತ್ರ ಮಾಡ್ತಾ ಇರೋದು, ಅಥವಾ ಮಗುವಿನ ಉಸಿರಾಟ ಜೋರಾಗಿರೋದು ಹಾಗೂ ಮಗು ತಲೆನೋವು ಅಂತ ಹೇಳೋದು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಿಮ್ಮ ಮನೆಯಲ್ಲಿ ಐದು ವರ್ಷದ ಕಡಿಮೆ ವಯಸ್ಸಿನ ಮಕ್ಕಳಿದ್ದರೆ ಖಂಡಿತವಾಗ್ಲೂ ಥರ್ಮಾಮೀಟರ್ನ ಇಟ್ಕೊಳ್ಳಿ.